ಬದುಕು ಎಂದರೆ ಕೇವಲ ಉಸಿರಾಟವಲ್ಲ, ಅದು ಉದ್ದೇಶವಿರುವ ಪ್ರಯಾಣ. ಪ್ರತಿಯೊಂದು ದಿನವೂ ಏನಾದರೂ ಕಲಿಯಬೇಕು, ಏನಾದರೂ ಸಾಧಿಸಬೇಕು, ಬದಲಾವಣೆ ತರಬೇಕು ಎಂಬ ಸಂಕಲ್ಪ ನಿಮ್ಮೊಳಗಿರಲಿ. ಗುರಿ ಇರುವ ಬದುಕು ಉತ್ಸಾಹದಿಂದ ತುಂಬಿರುತ್ತೆ. ಗುರಿ ಇಲ್ಲದ ದಾರಿ ಎಲ್ಲಿ ತಲುಪುತ್ತೆ ಎಂಬುದೇ ಗೊತ್ತಾಗೋದಿಲ್ಲ. ನಿಮ್ಮ ಕನಸು, ಸಂಕಲ್ಪ, ಶ್ರಮ ಇವೆಲ್ಲ ನಿಮ್ಮ ಗುರಿಗೆ ದಾರಿ ತೋರಿಸುತ್ತೆ. ಪ್ರತಿ ಹೆಜ್ಜೆಯು ಉದ್ದೇಶಪೂರ್ಣವಾಗಿರಲಿ. ಗುರಿ ಇಲ್ಲದ ದಿನವೆಂದರೆ ಬದುಕಿದ್ದರೂ ಅರ್ಥವಿಲ್ಲದಂತೆ. ಅದಕ್ಕಾಗಿಯೇ ನಾವು ದೃಢವಾದ ನಂಬಿಕೆ ಮತ್ತು ಶ್ರದ್ಧೆಯೊಂದಿಗೆ ಗುರಿಯತ್ತ ಸಾಗಬೇಕು. ಬದುಕು ಉದ್ದೇಶಪೂರ್ಣವಾಗಲಿ, ಬದುಕು ಸಾರ್ಥಕವಾಗಲಿ. ಪ್ರತಿದಿನದ ಅಂತ್ಯದಲ್ಲಿ ನೀವು ಒಂದು ಪ್ರಶ್ನೆ ಕೇಳ್ಕೋಬೇಕು: ನಾನು ಇಂದು ಏನ್ ಮಾಡಿದೆ, ಎಲ್ಲಿ ತಪ್ಪದೆ, ನಾನು ಹೇಗೆ ಮುಂದೆ ಬೆಳಿಬೇಕು ಅಂತ. ಇತರರ ಬಗ್ಗೆ ಅಭಿಪ್ರಾಯ ವ್ಯಕ್ತಪಡಿಸೋದು ತುಂಬಾ ಸುಲಭ, ಆದ್ರೆ ನೀವೇನಾಗಿದ್ದೀರಿ ಎಂಬುದನ್ನು ಅರ್ಥಕೊಳ್ಳೋದು ಪ್ರಬುದ್ಧತೆಯ ಗುರುತು. ಆತ್ಮಚಿಂತನೆ ನಿಮ್ಮ ತಪ್ಪುಗಳ ಬಗ್ಗೆ ಅರಿವು ಮೂಡಿಸುತ್ತೆ ಮತ್ತು ಮುಂದೆ ಏನ್ ಮಾಡಬೇಕು ಎಂಬ ದಾರಿಯನ್ನ ತೋರಿಸುತ್ತೆ. ಮೌನದಲ್ಲಿಯೇ ನಿಜವಾದ ಶಕ್ತಿ ಇದೆ. ಮಾತಿಗಿಂತ ಕೆಲವೊಮ್ಮೆ ಮೌನ ಹೆಚ್ಚು ಕಲಿಸುತ್ತೆ. ಪ್ರತಿದಿನವೂ ಕೇವಲ 5 ನಿಮಿಷಗಳ ಕಾಲ ನಿಮ್ ಬಗ್ಗೆ ನೀವೇ ಯೋಚನೆ ಮಾಡಿ. ನಿಮ್ಮನ್ನ ನೀವು ಚೆನ್ನಾಗಿ ಅರ್ಥ ಮಾಡಿಕೊಂಡಾಗ ನೀವು ಈ ಪ್ರಪಂಚವನ್ನು ಕೂಡ ಅರ್ಥ ಮಾಡಿಕೊಳ್ಳಬಹುದು. ಆತ್ಮಚಿಂತನೆಯ ಹಾದಿಯು ನಿಮ್ಮನ್ನ ಬೆಳಕಿನ ಕಡೆಗೆ ಕರೆದೊಯ್ಯುತ್ತೆ.